ಅನುಷ್ಕಾ ಗುಣವಂತಿ, ವಿದ್ಯಾವಂತಿ, ಸ್ವಾವಲಂಬಿ. ಅವಳಿಗೆ ಸಣ್ಣ ಬಾಲ್ಯದಿಂದಲೇ ದೊಡ್ಡ ಕನಸುಗಳು. ತಾನು ವೈದ್ಯೆಯಾಗಬೇಕು, ಸಮಾಜದಲ್ಲಿ ನಾನೇನೋ ಪ್ರಯೋಜನ ಕೊಡಬಲ್ಲೆ ಎಂಬ ಆಸೆ. ಅವಳ ತಂದೆ ವಿನಾಯಕ ರಾವ್ ಸರಳ ಮತ್ತು ಸತ್ಯಸಂಧನ ವ್ಯಕ್ತಿ. ಹೆಣ್ಣುಮಕ್ಕಳಿಗೆ ಶಿಕ್ಷಣ ನೀಡಬೇಕು, ಅವುಗಳು ಸ್ವತಂತ್ರ ಜೀವನ ನಡೆಸಬೇಕು ಎಂಬುದರ ಬಗ್ಗೆ ಅವರ ದೃಢ ನಂಬಿಕೆ. ಆದರೆ ಅವರ ಸಮಾಜದ ಮದುವೆ ಪರಂಪರೆಯೂ ಬೇರೆ. ಮದುವೆ ಆಗಬೇಕಾದರೆ ಚೆನ್ನಾಗಿ ಹೋದಾಯ ಆಗಬೇಕು, ಅಂದರೆ ಮಾಪಕ ದೊಡ್ಡವಾಗಬೇಕು, ಮೊತ್ತ ದೊಡ್ಡದಾಗಬೇಕು. ಅನುಷ್ಕಾ ಡಾ ಸುಹಾಸ್ ಎಂಬ ಯುವ ವೈದ್ಯನನ್ನು ಪ್ರೀತಿಸುತ್ತಾಳೆ. ಅವನಿಗೂ ಆಕೆಯಂತಹ ಪ್ರಗತಿಶೀಲ ಆಲೋಚನೆ. ಇಬ್ಬರೂ ಪರಸ್ಪರವನ್ನು ಗೌರವಿಸುತ್ತಾರೆ. ಆದರೆ ಮದುವೆಯ ಮಾತು ಬಂದಾಗ ಸುಹಾಸ್ ಕುಟುಂಬ ಒಂದು ದೊಡ್ಡ ಬೇಡಿಕೆ ಇಡುತ್ತದೆ: ಐವತ್ತು ಲಕ್ಷ ರೂ ನಗದು, ಐಷಾರಾಮಿ ಕಾರು, ಚಿನ್ನಾಭರಣ. ವಿನಾಯಕ ರಾವ್ ದಿಕ್ಕಿ ಹೊಚ್ಚಿ ಹೋಗುತ್ತಾರೆ. ಆದರೆ ಅವರು ತಮ್ಮ ಮಗಳ ಕಲಿಕೆಯ ಹಣವನ್ನು ತ್ಯಜಿಸಲು ಸಿದ್ಧರಿರಲ್ಲ. ನಾನು ನನ್ನ ಮಗಳ ಭವಿಷ್ಯವನ್ನೇ ಮಾರಾಟ ಮಾಡಬೇಕು. ಅವಳ ಸಂಪತ್ತು ಅವಳ ಶಿಕ್ಷಣ. ಅವಳಿಗೆ ಅದು ಸಾಕು. ಅವರು ಪ್ರೀತಿಯ ಹೆಸರಿನಲ್ಲಿ ಹಣವನ್ನು ಕೊಡುವುದಿಲ್ಲ, ಪ್ರೀತಿ ಒತ್ತಾಯಪೂರ್ವಕವಾಗಿ ಬರುವುದಿಲ್ಲ ಎಂದು ಅನುಷ್ಕಾಕ್ಕೆ ಹೇಳುತ್ತಾರೆ. ಸುಹಾಸ್ ಪೋಷಕರ ಒತ್ತಡಕ್ಕೆ ಒಳಗಾಗುವ ವ್ಯಕ್ತಿ. ಅವನು ತನ್ನ ಪ್ರೀತಿಯನ್ನು ಪಣದ ಕೆಲಸದಂತೆ ನೋಡುತ್ತಾನೆ. ನಾನೊಬ್ಬನೇ ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ನಮ್ಮ ಕುಟುಂಬದ ಸಮ್ಮತಿ ಬೇಕು. ಅನುಷ್ಕಾ ಸುಹಾಸಿಗೆ ಎದುರು ಹೇಳುತ್ತಾಳೆ, ನೀನು ಹೆಂಡತಿ ಬೇಕೋ ಅಥವಾ ವಹಿವಾಟಿನ ಹೆಸರಿನಲ್ಲಿ ಒಬ್ಬ ಸ್ತ್ರೀ ಬೇಕೋ? ಸುಹಾಸ್ ಮೂಕನಾಗುತ್ತಾನೆ. ಪ್ರೀತಿಯನ್ನು ದುಡ್ಡಿನ ತೂಕದಲ್ಲಿ ಅಳೆಯುವ ಕುಟುಂಬದ ಬಗ್ಗೆ ಅವನಿಗೂ ಎಡಬಿಡ ವಾದ್ಯವಾಗುತ್ತದೆ. ಆದರೆ ಅವನಿಗೆ ಮನಸ್ಸು ಮಾಡುವುದು ಗೂಢರಹಸ್ಯ. ಇದೇನು ಹಿಗ್ಗಿ ಹಾನಿಯಾಗುವುದಕ್ಕೂ ಮುನ್ನ ಅನುಷ್ಕಾ ಈ ಸಂಬಂಧವನ್ನು ಮುರಿದುಕೊಳ್ಳಲು ನಿರ್ಧರಿಸುತ್ತಾಳೆ. ನನ್ನ ಸ್ವಾಭಿಮಾನವನ್ನು ಮೀರಿದ ಪ್ರೀತಿ ನನಗೆ ಬೇಡ. ಅನುಷ್ಕಾ ತನ್ನ ವೈದ್ಯಕೀಯ ವ್ಯವಹಾರವನ್ನು ಮುಂದುವರಿಸುತ್ತಾಳೆ. ಸುಹಾಸ್ ಮುನಿಸಿಕೊಂಡು ಹೋಗುತ್ತಾನೆ. ಆಸ್ಪತ್ರೆಯಲ್ಲಿ ತಿಳಿವಳಿಕೆ ಮತ್ತು ಕಠಿಣ ಪರಿಶ್ರಮದಿಂದ ಅನುಷ್ಕಾ ತನ್ನ ಸ್ವಂತ ಕ್ಲಿನಿಕ್ ಆರಂಭಿಸುತ್ತಾಳೆ. ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ನೀಡಲು ಸ್ವಾಭಿಮಾನ ಎಂಬ ಹೆಸರಿನಲ್ಲಿ ಒಂದು ಫೌಂಡೇಶನ್ ಆರಂಭಿಸುತ್ತಾಳೆ, ಪಣದ ಬಲಿಯಾದ ಮಹಿಳೆಯರಿಗೆ ಸಹಾಯ ಮಾಡುವ ಉದ್ದೇಶದಿಂದ. ಕಾಲದೊಂದಿಗೆ ಸುಹಾಸ್ ಮದುವೆಯಾಗುತ್ತಾನೆ. ಆದರೆ ಅವನ ವೈವಾಹಿಕ ಜೀವನ ಸುಗಮವಾಗುವುದಿಲ್ಲ. ಹೆಂಡತಿ ಸೌಕರ್ಯಕ್ಕೆ ಬಂದವಳಾಗಿದ್ದಳು. ಆಕೆಗೆ ಪ್ರೀತಿ, ಗೌರವ ಎಂಬುದರ ಅರ್ಥವೇ ಇರಲಿಲ್ಲ. ಮದುವೆಯ ಮೂರನೇ ವರ್ಷದಲ್ಲಿ ಅವಳಿಗೆ ವಿಚ್ಛೇದನ ಬೇಕಾಗುತ್ತದೆ. ಅವಳು ಅಲಿಮನಿ ಆಲೆಮನೆ ಎಂಬ ಹೆಸರಿನಲ್ಲಿ ಸುಹಾಸಿನಿಂದ ಹತ್ತು ಲಕ್ಷ ರೂಪಾಯಿ ಬೇಡುತ್ತಾಳೆ. ಸುಹಾಸ್ ತನ್ನ ಜೀವನದ ಮೊದಲ ನಷ್ಟವನ್ನು ಅನುಭವಿಸುತ್ತಾನೆ. ಅವನಿಗೆ ಈಗ ಅರ್ಥವಾಗುತ್ತದೆ, ಒಬ್ಬ ಮಹಿಳೆಯನ್ನು ಹಣದ ಲಾಭಕ್ಕೆ ಆರಿಸಿದಾಗ ಆ ಸಂಬಂಧದ ಬೆಲೆಯೂ ಹಣದಲ್ಲೇ ತೀರಿಬಿಡುತ್ತದೆ. ಅನುಷ್ಕಾ ಈಗ ಹೆಣ್ಣಿನ ಹಕ್ಕುಗಳ ಪರ ಹೋರಾಡುವ ಲಾಯರ್ಗಳ ಜೊತೆ ಸಹಕರಿಸುತ್ತಾಳೆ. ಒಬ್ಬ ಮಹಿಳೆ ವಿವಾಹಕ್ಕಾಗಿ ಹಣ ಕೊಡುವಾಗ ಅದು ಪಣ, ಆದರೆ ಒಬ್ಬ ಹೆಣ್ಣು ವಿಚ್ಛೇದನಕ್ಕೋಸ್ಕರ ಹಣ ಕೇಳಿದರೆ ಅದು ಆಕೆಯ ಹಕ್ಕು.
ಇದು ಕೊಡಗಿನ ಸಂಸ್ಕೃತಿ. ಪಣ ಹೊರುವ ಮನೆಯವರು ಹೊಗೆಯಲಿ, ಬಂದು ಬರುವ ಹೆಣ್ಣು ಅಲಿಮನಿ ಕೇಳಲಿ, ಇದಕ್ಕೆ ಆಕ್ಷೇಪವೇಕೆ? ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಎ ಅನುಷ್ಕಾ ಡಾಕ್ಟರ್ ಎ ಎಂಬ ಹೆಸರಿನಲ್ಲಿ ಜನಪ್ರಿಯಳಾಗಿದ್ದಾಳೆ. ಆಕೆ ಸವಾಲುಗಳನ್ನು ಗೆದ್ದ ಮಹಿಳೆಯೆಂದು ಪರಿಗಣಿಸಲ್ಪಡುತ್ತಾಳೆ. ಒಮ್ಮೆ ಸುಹಾಸ್ ಅವಳ ಕ್ಲಿನಿಕ್ ಮುಂದೆ ನಿಂತು ಅವಳನ್ನು ನೋಡುವನು. ಅವಳಿಗೆ ಸಲಾಂ ಹೊಡೆದು ತಲೆ ತಗ್ಗಿಸುತ್ತಾನೆ. ಅವನ ಹೀನಾಯ ಮನೋಭಾವ ಅರ್ಥವಾದ ಮೇಲೆ ಅವನಿಗೀಗ ಅವಳ ಮಹತ್ವ ಅರ್ಥವಾಗಿತ್ತು. ಈ ಕತೆ ನಮಗೆ ಏನು ಕಲಿಸುತ್ತದೆ? ಪಣ ಬೇಡ ಎಂದರೆ ಅದು ಹೆಣ್ಣಿನ ಸ್ವಾಭಿಮಾನ. ಅಲಿಮನಿ ಬೇಕು ಎಂದರೆ ಅದು ಹೆಣ್ಣಿನ ಹಕ್ಕು. ಪ್ರೀತಿ ಹಣಕ್ಕಿಂತ ಹೆಚ್ಚಾಗಿದೆ ಎಂಬುದನ್ನು ನಮ್ಮ ಸಮಾಜ ಅರಿಯಬೇಕು. ಅನುಷ್ಕಾ ಪಣವನ್ನು ತಿರಸ್ಕರಿಸಿದಳು, ಆದರೆ ಅಲಿಮನಿ ಪಡೆದವಳಾದಳು. ಏಕೆಂದರೆ ಒಬ್ಬ ಹೆಣ್ಣಿಗೆ ಹಣವೇ ಮುಖ್ಯವಲ್ಲ, ಅದು ಹೇಗೆ ಸಂಗ್ರಹವಾಯಿತು ಎಂಬುದೇ ಮುಖ್ಯ.